ಖಾಸಗಿ ಕಂಪನಿಯ ಸೆಕ್ಯೂರಿಟಿ ಗಾರ್ಡ್ನ ಕೊಲೆ. ಕೋಲಾರದ ನರಸಾಪುರ ಕೈಗಾರಿಕಾ ಪ್ರದೇಶದಲ್ಲಿ ಘಟನೆ ನಡೆದಿದ್ದು, ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ಸೆಕ್ಯೂರಿಟಿ ಗಾರ್ಡ್ ಕೋಲಾರ ತಾಲೂಕಿನ ಕಾಜಿಕಲ್ಲಹಳ್ಳಿ ಮೂಲದ ಅರವತ್ತು ವರ್ಷದ ಪಿಳ್ಳಪ್ಪ ಕೊಲೆಯಾಗಿದ್ದಾರೆ. ರಾತ್ರಿ ವೇಳೆ ಕೊಲೆ ಮಾಡಿ ದುಷ್ಕರ್ಮಿಗಳು ಎಸ್ಕೇಪ್ ಆಗಿರುವ ಶಂಕೆ ವ್ಯಕ್ತವಾಗುತ್ತಿದ್ದು, ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಯಲ್ಲಿ ಬೆಳಕಿಗೆ ಬಂದಿದೆ. ಇನ್ನು ಸ್ಥಳಕ್ಕೆ ವೇಮಗಲ್ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕೊಲೆ ಆರೋಪಿಗಳಿಗಾಗಿ ಪೊಲೀಸರು ಹುಡುಕಾಟ ನಡೆಸಿದ್ದಾರೆ.
ಇನ್ಕ್ವೆಸ್ಟ್ ಮಾಡ್ಬಿಡ್ತಾರಂತೆ ಇಲ್ಲೇ.
ಎಲ್ಲಿ?
ಇಲ್ಲೇ.
ಇಲ್ಲೇ ಮಾಡ್ಕೊಡೋದಾ?
ಹ್ಞೂ ಹ್ಞೂ ಇನ್ಸ್ಪೆಕ್ಟರ್ ಇನ್ಕ್ವೆಸ್ಟ್ ಇಲ್ಲೇ ಮಾಡ್ತಾರೆ.
ಇಲ್ಲೇ ಮಾಡಿಬಿಟ್ರೆ ಒಳ್ಳೇದು ಅಲ್ಲಣ್ಣ. ನಾ ಹಾಸ್ಪಿಟ್ಲಿಗೆ ಗಿಸ್ಪಿಟ್ಲಿಗೆ ಅಲ್ಲಿ
ಹ್ಞೂ.
ಅಣ್ಣ ಬರ್ರಿ.
ಎಲ್ಲ ನೋಡಿ, ದಯವಿಟ್ಟು ಒಂದು ಇನ್ಕ್ವೆಸ್ಟ್ ಮಾಡ್ಬೇಕು, ಮಾಡಿದ್ಮೇಲೆ ಆಮೇಲೆ ಬರೀರಂತೆ.
ಬರ್ರಿ, ಕರ್ಕೊಂಡು ನಡಿ. ಬೈಲಿ ನಾನು ಕೂತ್ಕೊಂಡು ನಡಿ. ಬಾರಿ ಈ ಕಡೆ.
ಯಾರು ನೀನು ಬರ್ತೀನಾ? ಬಾ, ನೀನು ಬರ.
ಬರ್ಲಿ ಬರ್ಲಿ, ನಮ್ಮ ಮಗನ.
ಆ, ಇಲ್ಲ ಇಲ್ಲ, ಬನ್ನಿ. ನಡಿ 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 ನಡಿ, ಬಾ, ನೀನು ಬಾ ಬಾ ಬಾ.
ಇಬ್ಬರು ಮಾತಾಡು. ನೀನು ಹೋಗು.
ನೀನು ಹೋಗು.
ಸಾಕು ಬಿಡು, ಸಾಕು ಬಿಡು, ಸಾಕು ಬಿಡು. ನೀನು ಹೋಗ್ತೀಯಾ? ಬೇಡ ಬೇಡ ಬಿಡು, ಸಾಕು.
ಯಾರು ಎತ್ತಿ ಪಕ್ಕದಲ್ಲಿ ಅಲ್ಲಿ ಇರ್ಬೇಕು.
ಇನ್ನೊಬ್ರು ಇನ್ನೊಬ್ರು ಬನ್ನಿ.
ಇನ್ನೊಬ್ರಂತ ಯಾರೋ ಹೋಗ್ರಿ ಸರ್, ಹೋಗಿ ಸರ್.
ನೀನು ಹೋಗು.
ಇಲ್ಲಿ ಕಾಣುತ್ತದೆ ಇಲ್ಲಿಂದ.
ಏ, ಅಲ್ಲೇ ಇರಿ.
ಈ ಕಡೆ ಬರ್ರಿ ಇನ್ನು.
ಒಬ್ಬರು ಅಲ್ಲೇ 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 ಅವ್ರನ್ನೆಲ್ಲ ಹಂಗೆ ಅಲ್ಲೇ ಅಲ್ಲೇ ಇರ್ಬೇಕು. ಇದೆ, ಬೇಡ, ಇದು ಬೇಡ.
ಬಿಡು ಬಿಡಪ್ಪ, ಸಾಕು ಬಿಡಪ್ಪ. ತಗೋ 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 ತಗೋ.
ಒಂದ್ ನಿಮಿಷ, ನಾವಿನ್ನು ಇದು ಮಾಡಬೇಕು.